ನಮ್ಮ ಇನ್ನೋರ್ವ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಈಗ ಎಸ್ಐಟಿ Sujatha Bhat ಅವರನ್ನ ಕೂಡ ವಿಚಾರಣೆಗೆ ಕರೆದಿದೆ ಅಂತ, ಏನೆಲ್ಲ ಆಗಬಹುದು? ಧರ್ಮಸ್ಥಳದಲ್ಲಿ ಏನಾದರೂ ಸಾಕ್ಷಿ ಇದೆಯಾ ಇದಕ್ಕೆ ಸಂಬಂಧಪಟ್ಟಂತೆ? Sujatha Bhat ಆತರ ಏನಾದ್ರೂ ಹೇಳಿದ್ದಾರೆ ಯಾವ್ದಾದ್ರು ವ್ಯಕ್ತಿಗಳು ಅಥವಾ ಯಾವ್ದಾದ್ರೂ ಸಾಕ್ಷಿಗಳಿದೆಯಾ? ಆಕೆ ಇಡೀ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ, ಅದಕ್ಕೆ ಪೂರಕವಾಗಿ ಏನಾದ್ರೂ ಸಾಕ್ಷಿಗಳು ಇರುವಂತದ್ದು ಏನಾದ್ರೂ ಕಂಡು ಬಂದಿದ್ಯಾ? ಏನ್ ಅಪ್ಡೇಟ್ ಇದೆ ಈ ವಿಚಾರದ ಬಗ್ಗೆ?
ಶ್ರೀಲಕ್ಷ್ಮಿ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದಂತೆ ಮತ್ತೊಂದು ಪ್ರಕರಣ ಗಮನ ಸೆಳೆದಿದ್ದಂದ್ರೆ ಅದು Ananya Bhat ನಾಪತ್ತೆ ಪ್ರಕರಣ. ಇದು ಬಹಳಷ್ಟು ಗಮನ ಸೆಳೆದಿತ್ತು. ಆರಂಭದಲ್ಲಿ ಅವರು ಕೇಸ್ ನೀಡಿದ್ರು. ಆ ಬಳಿಕ ಆ ಜನರು ಇವರ ಕಣ್ಣೀರು ಸರಿ ಸತ್ಯ ಇರಬಹುದು ಅನ್ನುವಂತ ನಿಟ್ಟಿನಲ್ಲಿ ಮಾತಾಡ್ತಾ ಹೋದ್ರು. ಆದ್ರೆ ಆ ಬಳಿಕ ಒಂದೊಂದಾಗಿ ಇವರ ಸುಳ್ಳಿನ ಸರಮಾಲೆ ಯಾವಾಗ ಜನರಿಗೆ ಗೊತ್ತಾಯ್ತು, ಆ ಬಳಿಕ ಒಂದಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಯ್ತು. ಆದ್ರೆ ಈ ಒಂದು ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ಚರ್ಚೆಯಲ್ಲಿದ್ದಂತಹ ಪ್ರಕರಣ. ಆ ಬಳಿಕ ಎಸ್ಐಟಿಗೆ ಈ ಒಂದು ಕೇಸನ್ನು ಕೂಡ ಹಸ್ತಾಂತರ ಮಾಡಲಾಗಿರುವಂತದ್ದು. ಈಗಾಗಲೇ ಎಸ್ಐಟಿ ಏನು Sujatha Bhat ಅಂದ್ರೆ Ananya Bhat ಅವರ ತಾಯಿ Sujatha Bhat ಅವರಿಗೆ ನೋಟಿಸ್ ಅನ್ನು ಕೂಡ ನೀಡಿರುವಂತದ್ದು. ಇನ್ನೇನೋ ಒಂದೆರಡು ದಿನಗಳಲ್ಲಿ ಅವರು ಈ ಒಂದು ಅಂದ್ರೆ ಎಸ್ಐಟಿ ಕಚೇರಿಗೆ ಬಂದು ಏನೋ ಅದಕ್ಕೆ ವಿಚಾರಣೆಯಲ್ಲೂ ಕೂಡ ಭಾಗವಹಿಸುವಂತ ಸಾಧ್ಯತೆ ಇರುವಂತದ್ದು. ಇದರ ಜೊತೆಗೆ Sujatha Bhat ಅವರಿಗೆ ಸಂಬಂಧಿಸಿದಂತೆ ಒಂದಷ್ಟು ದಾಖಲೆಗಳನ್ನ ಸಂಗ್ರಹಕ್ಕೆ ಎಸ್ಐಟಿ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಉಡುಪಿ, ಶಿವಮೊಗ್ಗ ಮತ್ತು ಬೆಂಗಳೂರು ಕಡೆಗಳಲ್ಲಿ ತೆರಳಿ ಅಲ್ಲಿ ಇರುವಂತಹ ಒಂದಷ್ಟು ದಾಖಲೆಗಳ ಸಂಗ್ರಹಕ್ಕೆ ಕೂಡ ತೊಡಗಿರುವಂತದ್ದು. ಯಾಕಂದ್ರೆ Ananya Bhat ಅನ್ನುವಂತ ಒಂದು ಅಂದ್ರೆ ಅವರು ಹೇಳಿರುವಂತೆ ಮಗಳು ಇದ್ಲಾ ಇಲ್ವಾ ಅನ್ನುವಂಥದ್ದೇ ಬಹಳಷ್ಟು ಡೌಟ್ ಇರುವಂತದ್ದು. ಅಂದ್ರೆ ಸುಳ್ಳಿನ ಕತೆ ಕಟ್ಟಿದ್ರ ಅನ್ನುವಂತ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ Ananya Bhat ಇದ್ಲೋ ಇಲ್ವೋ ಅನ್ನುವಂತ ನಿಟ್ಟಿನಲ್ಲಿ ಆರಂಭಿಕವಾದಂತಹ ತನಿಖೆ ನಡೆಯುತ್ತೆ. ಇದಕ್ಕೆ ಬೇಕಾದಂತಹ ಒಂದಷ್ಟು ಪೂರಕ ದಾಖಲೆಗಳನ್ನ ಎಸ್ಐಟಿ ತಂಡ ಈಗಾಗಲೇ ಸಂಗ್ರಹಕ್ಕೆ ಮುಂದಾಗಿರುವಂತದ್ದು. ಪ್ರಮುಖ ಕಡೆ ಅಂದ್ರೆ ಅವರು ಹೇಳಿರುವಂತೆ ಅವರು ಹುಟ್ಟಿರುವಂತದ್ದು ಆ ಉಡುಪಿಯಲ್ಲಿ, ಆ ಬಳಿಕ ಶಿವಮೊಗ್ಗ ಮತ್ತು ಬೆಂಗಳೂರಲ್ಲೂ ಕೂಡ ಅವರಿಗೆ ಸಂಪರ್ಕ ಇರುವಂತದ್ದು. ಹೀಗಾಗಿ ಅಲ್ಲಿಗೆ ತೆರಳಿ ಒಂದಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು. ಇದರ ಜೊತೆಗೆ Ananya Bhat ಆ ಓದಿದಂತ ಪ್ಲೇಸ್ ಅಂದ್ರೆ ಆ ಒಂದು Sujatha Bhat ಅವರು ಹೇಳಿರುವಂತೆ ಅವಳು MBBS ಮಣಿಪಾಲದಲ್ಲಿ ಕಲ್ತಿರುವಂತದ್ದಂತ ಹೇಳ್ಕೊಂಡಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಏನಾದ್ರೂ ದಾಖಲೆಗಳು ಸಿಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಎಸ್ಐಟಿ ಒಂದಷ್ಟು ಅದರ ಮೂಲಗಳನ್ನ ತಡಕಾಡುವುದಕ್ಕೂ ಕೂಡ ಶುರು ಮಾಡಿರುವಂತದ್ದು. ಜೊತೆಗೆ Ananya Bhat ಅವರಿಗೆ ಯಾರು ಅವರನ್ನ ಕರೆದುಕೊಂಡು ಬಂದ್ರು, ಅವರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಮಾಹಿತಿ ಸಂಗ್ರಹಕ್ಕೆ ಎಸ್ಐಟಿ ಅಧಿಕಾರಿಗಳು ಮುಂದಾಗಿರುವಂತದ್ದು.
ಓಕೆ,
ಮುಂದಿನ ದಿನಗಳಲ್ಲಿ Ananya Bhat ಕೇಸನ್ನ ಹಂತ ಹಂತವಾಗಿ ವಿಚಾರಣೆ ನಡೆಸಲಿಕ್ಕಿದ್ದಾರೆ. ಪ್ರಮುಖವಾಗಿ ಇಲ್ಲಿ Ananya Bhat ಇದ್ದಾಳ ಇಲ್ವಾ ಅನ್ನುವಂಥದ್ದೇ ಬಹಳಷ್ಟು ಗೊಂದಲ ಇದೆ. ಹೀಗಾಗಿ ಪ್ರಮುಖವಾದಂತದ್ದು ಏನಂದ್ರೆ Ananya Bhat ಇದ್ಲಾ ಇಲ್ವಾ ಅನ್ನುವಂತಹ ಗೊಂದಲ ಆರಂಭಿಕವಾಗಿ ಪರಿಹಾರ ಮಾಡಿಕೊಂಡು ಆ ಬಳಿಕ ಮುಂದಿನ ಹಂತದ ತನಿಖೆಯನ್ನು ಕೂಡ ಶುರು ಮಾಡ್ಲಿಕ್ಕಿರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ದಿನೇಶ್. ಇನ್ನೋರ್ವ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಈಗ ಎಸ್ಐಟಿ Sujatha Bhat ಅವರನ್ನ ಕೂಡ ವಿಚಾರಣೆಗೆ ಕರೆದಿದೆ ಅಂತ. ಏನೆಲ್ಲ ಆಗಬಹುದು? ಧರ್ಮಸ್ಥಳದಲ್ಲಿ ಏನಾದರೂ ಸಾಕ್ಷಿ ಇದೆಯಾ ಇದಕ್ಕೆ ಸಂಬಂಧಪಟ್ಟಂತೆ? Sujatha Bhat ಆತರ ಏನಾದ್ರೂ ಹೇಳಿದ್ದಾರೆ ಯಾವ್ದಾದ್ರು ವ್ಯಕ್ತಿಗಳು ಅಥವಾ ಯಾವ್ದಾದ್ರೂ ಸಾಕ್ಷಿಗಳಿದೆಯಾ? ಆಕೆ ಇಡೀ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ ಅದಕ್ಕೆ ಪೂರಕವಾಗಿ ಏನಾದ್ರೂ ಸಾಕ್ಷಿಗಳು ಇರುವಂತದ್ದು ಏನಾದ್ರೂ ಕಂಡು ಬಂದಿದ್ಯಾ? ಏನ್ ಅಪ್ಡೇಟ್ ಇದೆ ಈ ವಿಚಾರದ ಬಗ್ಗೆ?
ಶ್ರೀಲಕ್ಷ್ಮಿ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದಂತೆ ಮತ್ತೊಂದು ಪ್ರಕರಣ ಗಮನ ಸೆಳೆದಿದ್ದೆಂದ್ರೆ ಅದು Ananya Bhat ನಾಪತ್ತೆ ಪ್ರಕರಣ. ಇದು ಬಹಳಷ್ಟು ಗಮನ ಸೆಳೆದಿತ್ತು. ಆರಂಭದಲ್ಲಿ ಅವರು ಕೇಸ್ ನೀಡಿದ್ರು. ಆ ಬಳಿಕ ಆ ಜನರು ಇವರ ಕಣ್ಣೀರು ಸರಿ ಸತ್ಯ ಇರಬಹುದು ಅನ್ನುವಂತ ನಿಟ್ಟಿನಲ್ಲಿ ಮಾತಾಡ್ತಾ ಹೋದ್ರು. ಆದ್ರೆ ಆ ಬಳಿಕ ಒಂದೊಂದಾಗಿ ಇವರ ಸುಳ್ಳಿನ ಸರಮಾಲೆ ಯಾವಾಗ ಜನರಿಗೆ ಗೊತ್ತಾಯ್ತು, ಆ ಬಳಿಕ ಒಂದಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಯ್ತು. ಆದ್ರೆ ಈ ಒಂದು ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ಚರ್ಚೆಯಲ್ಲಿದ್ದಂತಹ ಪ್ರಕರಣ. ಆ ಬಳಿಕ SITಗೆ ಈ ಒಂದು ಕೇಸನ್ನು ಕೂಡ ಹಸ್ತಾಂತರ ಮಾಡಲಾಗಿರುವಂತದ್ದು. ಈಗಾಗಲೇ SIT ಏನು Sujatha Bhat ಅಂದ್ರೆ Ananya Bhat ಅವರ ತಾಯಿ Sujatha Bhat ಅವರಿಗೆ ನೋಟಿಸ್ ಅನ್ನು ಕೂಡ ನೀಡಿರುವಂತದ್ದು. ಇನ್ನೇನೋ ಒಂದೆರಡು ದಿನಗಳಲ್ಲಿ ಅವರು ಈ ಒಂದು ಅಂದ್ರೆ SIT ಕಚೇರಿಗೆ ಬಂದು ಏನೋ ಅದಕ್ಕೆ ವಿಚಾರಣೆಯಲ್ಲೂ ಕೂಡ ಭಾಗವಹಿಸುವಂತ ಸಾಧ್ಯತೆ ಇರುವಂತದ್ದು. ಇದರ ಜೊತೆಗೆ Sujatha Bhat ಅವರಿಗೆ ಸಂಬಂಧಿಸಿದಂತೆ ಒಂದಷ್ಟು ದಾಖಲೆಗಳನ್ನ ಸಂಗ್ರಹಕ್ಕೆ SIT ಮುಂದಾಗಿರುವಂತದ್ದು. ಪ್ರಮುಖವಾಗಿ ಉಡುಪಿ, ಶಿವಮೊಗ್ಗ ಮತ್ತು ಬೆಂಗಳೂರು ಕಡೆಗಳಲ್ಲಿ ತೆರಳಿ ಅಲ್ಲಿ ಇರುವಂತಹ ಒಂದಷ್ಟು ದಾಖಲೆಗಳ ಸಂಗ್ರಹಕ್ಕೆ ಕೂಡ ತೊಡಗಿರುವಂತದ್ದು. ಯಾಕಂದ್ರೆ Ananya Bhat ಅನ್ನುವಂತ ಒಂದು ಅಂದ್ರೆ ಅವ್ರು ಹೇಳಿರುವಂತೆ ಮಗಳು ಇದ್ಲಾ ಇಲ್ವಾ ಅನ್ನುವಂಥದ್ದೇ ಬಹಳಷ್ಟು ಡೌಟ್ ಇರುವಂತದ್ದು. ಅಂದ್ರೆ ಸುಳ್ಳಿನ ಕತೆ ಕಟ್ಟಿದ್ರ ಅನ್ನುವಂತ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ Ananya Bhat ಇದ್ಲೋ ಇಲ್ವೋ ಅನ್ನುವಂತ ನಿಟ್ಟಿನಲ್ಲಿ ಆರಂಭಿಕವಾದಂತಹ ತನಿಖೆ ನಡೆಯುತ್ತೆ. ಇದಕ್ಕೆ ಬೇಕಾದಂತಹ ಒಂದಷ್ಟು ಪೂರಕ ದಾಖಲೆಗಳನ್ನ SIT ತಂಡ ಈಗಾಗಲೇ ಸಂಗ್ರಹಕ್ಕೆ ಮುಂದಾಗಿರುವಂತದ್ದು. ಪ್ರಮುಖ ಕಡೆ ಅಂದ್ರೆ ಅವರು ಹೇಳಿರುವಂತೆ ಅವರು ಹುಟ್ಟಿರುವಂತದ್ದು ಉಡುಪಿಯಲ್ಲಿ, ಆ ಬಳಿಕ ಶಿವಮೊಗ್ಗ ಮತ್ತು ಬೆಂಗಳೂರಲ್ಲೂ ಕೂಡ ಅವರಿಗೆ ಸಂಪರ್ಕ ಇರುವಂತದ್ದು. ಹೀಗಾಗಿ ಅಲ್ಲಿಗೆ ತೆರಳಿ ಒಂದಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು. ಇದರ ಜೊತೆಗೆ Ananya Bhat ಆ ಓದಿದಂತ ಪ್ಲೇಸ್ ಅಂದ್ರೆ ಆ ಒಂದು Sujatha Bhat ಅವರು ಹೇಳಿರುವಂತೆ ಅವಳು MBBS ಮಣಿಪಾಲದಲ್ಲಿ ಕಲ್ತಿರುವಂತದ್ದಂತ ಹೇಳ್ಕೊಂಡಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಏನಾದ್ರೂ ದಾಖಲೆಗಳು ಸಿಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ SIT ಒಂದಷ್ಟು ಅದರ ಮೂಲಗಳನ್ನ ತಡಕಾಡುವುದಕ್ಕೂ ಕೂಡ ಶುರು ಮಾಡಿರುವಂತದ್ದು. ಜೊತೆಗೆ Ananya Bhat ಅವರಿಗೆ ಯಾರು ಅವರನ್ನ ಕರೆದುಕೊಂಡು ಬಂದ್ರು, ಅವರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಮಾಹಿತಿ ಸಂಗ್ರಹಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು.
ಓಕೆ,
ಮುಂದಿನ ದಿನಗಳಲ್ಲಿ Ananya Bhat ಕೇಸನ್ನ ಹಂತ ಹಂತವಾಗಿ ವಿಚಾರಣೆ ನಡೆಸಲಿಕ್ಕಿದ್ದಾರೆ. ಪ್ರಮುಖವಾಗಿ ಇಲ್ಲಿ Ananya Bhat ಇದ್ದಾಳ ಇಲ್ವಾ ಅನ್ನುವಂಥದ್ದೇ ಬಹಳಷ್ಟು ಗೊಂದಲ ಇದೆ. ಹೀಗಾಗಿ ಪ್ರಮುಖವಾದಂತದ್ದು ಏನಂದ್ರೆ Ananya Bhat ಇದ್ಲಾ ಇಲ್ವಾ ಅನ್ನುವಂತಹ ಗೊಂದಲ ಆರಂಭಿಕವಾಗಿ ಪರಿಹಾರ ಮಾಡಿಕೊಂಡು ಆ ಬಳಿಕ ಮುಂದಿನ ಹಂತದ ತನಿಖೆಯನ್ನು ಕೂಡ ಶುರು ಮಾಡ್ಲಿಕ್ಕಿರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ದಿನೇಶ್. ಇನ್ನೂರು ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಈಗ SIT Sujatha Bhat ಅವರನ್ನ ಕೂಡ ವಿಚಾರಣೆಗೆ ಕರೆದಿದೆ ಅಂತ. ಏನೆಲ್ಲ ಆಗಬಹುದು? ಧರ್ಮಸ್ಥಳದಲ್ಲಿ ಏನಾದರೂ ಸಾಕ್ಷಿ ಇದೆಯಾ ಇದಕ್ಕೆ ಸಂಬಂಧಪಟ್ಟಂತೆ? Sujatha Bhat ಆತರ ಏನಾದ್ರೂ ಹೇಳಿದ್ದಾರೆ ಯಾವ್ದಾದ್ರು ವ್ಯಕ್ತಿಗಳು ಅಥವಾ ಯಾವ್ದಾದ್ರೂ ಸಾಕ್ಷಿಗಳಿದೆಯಾ? ಆಕೆ ಇಡೀ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ ಅದಕ್ಕೆ ಪೂರಕವಾಗಿ ಏನಾದ್ರೂ ಸಾಕ್ಷಿಗಳು ಇರುವಂತದ್ದು ಏನಾದ್ರೂ ಕಂಡು ಬಂದಿದ್ಯಾ? ಏನ್ ಅಪ್ಡೇಟ್ ಇದೆ ಈ ವಿಚಾರದ ಬಗ್ಗೆ?
ಶ್ರೀಲಕ್ಷ್ಮಿ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದಂತೆ ಮತ್ತೊಂದು ಪ್ರಕರಣ ಗಮನ ಸೆಳೆದಿದ್ದಂದ್ರೆ ಅದು Ananya Bhat ನಾಪತ್ತೆ ಪ್ರಕರಣ. ಇದು ಬಹಳಷ್ಟು ಗಮನ ಸೆಳೆದಿತ್ತು. ಆರಂಭದಲ್ಲಿ ಅವರು ಕೇಸ್ ನೀಡಿದ್ರು. ಆ ಬಳಿಕ ಆ ಜನರು ಇವರ ಕಣ್ಣೀರು ಸರಿ ಸತ್ಯ ಇರಬಹುದು ಅನ್ನುವಂತ ನಿಟ್ಟಿನಲ್ಲಿ ಮಾತಾಡ್ತಾ ಹೋದ್ರು. ಆದ್ರೆ ಆ ಬಳಿಕ ಒಂದೊಂದಾಗಿ ಇವರ ಸುಳ್ಳಿನ ಸರಮಾಲೆ ಯಾವಾಗ ಜನರಿಗೆ ಗೊತ್ತಾಯ್ತು, ಆ ಬಳಿಕ ಒಂದಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಯಿತು. ಆದ್ರೆ ಈ ಒಂದು ಪ್ರಕರಣ ಅನ್ನುವಂಥದ್ದು ಬಹಳಷ್ಟು ಚರ್ಚೆಯಲ್ಲಿದ್ದಂತಹ ಪ್ರಕರಣ. ಆ ಬಳಿಕ SITಗೆ ಈ ಒಂದು ಕೇಸನ್ನು ಕೂಡ ಹಸ್ತಾಂತರ ಮಾಡಲಾಗಿರುವಂತದ್ದು. ಈಗಾಗಲೇ SIT ಏನು Sujatha Bhat ಅಂದ್ರೆ Ananya Bhat ಅವರ ತಾಯಿ Sujatha Bhat ಅವರಿಗೆ ನೋಟಿಸ್ ಅನ್ನು ಕೂಡ ನೀಡಿರುವಂತದ್ದು. ಇನ್ನೇನೋ ಒಂದೆರಡು ದಿನಗಳಲ್ಲಿ ಅವರು ಈ ಒಂದು ಅಂದ್ರೆ SIT ಕಚೇರಿಗೆ ಬಂದು ಏನೋ ಅದಕ್ಕೆ ವಿಚಾರಣೆಯಲ್ಲೂ ಕೂಡ ಭಾಗವಹಿಸುವಂತ ಸಾಧ್ಯತೆ ಇರುವಂತದ್ದು. ಇದರ ಜೊತೆಗೆ Sujatha Bhat ಅವರಿಗೆ ಸಂಬಂಧಿಸಿದಂತೆ ಒಂದಷ್ಟು ದಾಖಲೆಗಳನ್ನ ಸಂಗ್ರಹಕ್ಕೆ SIT ಮುಂದಾಗಿರುವಂತದ್ದು. ಪ್ರಮುಖವಾಗಿ ಉಡುಪಿ, ಶಿವಮೊಗ್ಗ ಮತ್ತು ಬೆಂಗಳೂರು ಕಡೆಗಳಲ್ಲಿ ತೆರಳಿ ಅಲ್ಲಿ ಇರುವಂತಹ ಒಂದಷ್ಟು ದಾಖಲೆಗಳ ಸಂಗ್ರಹಕ್ಕೆ ಕೂಡ ತೊಡಗಿರುವಂತದ್ದು. ಯಾಕಂದ್ರೆ Ananya Bhat ಅನ್ನುವಂತ ಒಂದು ಅಂದ್ರೆ ಅವ್ರು ಹೇಳಿರುವಂತೆ ಮಗಳು ಇದ್ಲಾ ಇಲ್ವಾ ಅನ್ನುವಂಥದ್ದೇ ಬಹಳಷ್ಟು ಡೌಟ್ ಇರುವಂತದ್ದು. ಅಂದ್ರೆ ಸುಳ್ಳಿನ ಕತೆ ಕಟ್ಟಿದ್ರ ಅನ್ನುವಂತ ಒಂದಷ್ಟು ಸುದ್ದಿಗಳು ಕೂಡ ಹರಿದಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ Ananya Bhat ಇದ್ಲೋ ಇಲ್ವೋ ಅನ್ನುವಂತ ನಿಟ್ಟಿನಲ್ಲಿ ಆರಂಭಿಕವಾದಂತಹ ತನಿಖೆ ನಡೆಯುತ್ತೆ. ಇದಕ್ಕೆ ಬೇಕಾದಂತಹ ಒಂದಷ್ಟು ಪೂರಕ ದಾಖಲೆಗಳನ್ನ SIT ತಂಡ ಈಗಾಗಲೇ ಸಂಗ್ರಹಕ್ಕೆ ಮುಂದಾಗಿರುವಂತದ್ದು. ಪ್ರಮುಖ ಕಡೆ ಅಂದ್ರೆ ಅವರು ಹೇಳಿರುವಂತೆ ಅವರು ಹುಟ್ಟಿರುವಂತದ್ದು ಆ ಉಡುಪಿಯಲ್ಲಿ, ಆ ಬಳಿಕ ಶಿವಮೊಗ್ಗ ಮತ್ತು ಬೆಂಗಳೂರಲ್ಲೂ ಕೂಡ ಅವರಿಗೆ ಸಂಪರ್ಕ ಇರುವಂತದ್ದು. ಹೀಗಾಗಿ ಅಲ್ಲಿಗೆ ತೆರಳಿ ಒಂದಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು. ಇದರ ಜೊತೆಗೆ Ananya Bhat ಆ ಓದಿದಂತ ಪ್ಲೇಸ್ ಅಂದ್ರೆ ಆ ಒಂದು Sujatha Bhat ಅವರು ಹೇಳಿರುವಂತೆ ಅವಳು MBBS ಮಣಿಪಾಲದಲ್ಲಿ ಕಲ್ತಿರುವಂತದ್ದಂತ ಹೇಳ್ಕೊಂಡಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಏನಾದ್ರೂ ದಾಖಲೆಗಳು ಸಿಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ SIT ಒಂದಷ್ಟು ಅದರ ಮೂಲಗಳನ್ನ ತಡಕಾಡುವುದಕ್ಕೂ ಕೂಡ ಶುರು ಮಾಡಿರುವಂತದ್ದು. ಜೊತೆಗೆ Ananya Bhat ಅವರಿಗೆ ಯಾರು ಅವರನ್ನ ಕರೆದುಕೊಂಡು ಬಂದ್ರು, ಅವರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಮಾಹಿತಿ ಸಂಗ್ರಹಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು.
ಓಕೆ,
ಮುಂದಿನ ದಿನಗಳಲ್ಲಿ Ananya Bhat ಕೇಸನ್ನ ಹಂತ ಹಂತವಾಗಿ ವಿಚಾರಣೆ ನಡೆಸಲಿಕ್ಕಿದ್ದಾರೆ. ಪ್ರಮುಖವಾಗಿ ಇಲ್ಲಿ Ananya Bhat ಇದ್ದಾಳ ಇಲ್ವಾ ಅನ್ನುವಂಥದ್ದೇ ಬಹಳಷ್ಟು ಗೊಂದಲ ಇದೆ. ಹೀಗಾಗಿ ಪ್ರಮುಖವಾದಂತದ್ದು ಏನಂದ್ರೆ Ananya Bhat ಇದ್ಲಾ ಇಲ್ವಾ ಅನ್ನುವಂತಹ ಗೊಂದಲ ಆರಂಭಿಕವಾಗಿ ಪರಿಹಾರ ಮಾಡಿಕೊಂಡು ಆ ಬಳಿಕ ಮುಂದಿನ ಹಂತದ ತನಿಖೆಯನ್ನು ಕೂಡ ಶುರು ಮಾಡ್ಲಿಕ್ಕಿರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ದಿನೇಶ್.